ಎಲ್ರಿಗೂ ನಮಸ್ಕಾರ. ಸೊ ಈಗ ಚಳಿಗಾಲದಲ್ಲಿ ತುಂಬಾ ಜನಕ್ಕೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಒಂದು ಅಸ್ತಮಾ ಥರನೋ, ವೀಸಿಂಗ್ ಆಗ್ತಾ ಇರೋದು, ಕಫ ಆಗೋದು, ತುಂಬಾ ಕೆಮ್ಮು ಬರೋದು, ಈ ಥರ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಸೊ ನೀವು ಮನೆಯಲ್ಲೇ ಏನ್ ಮಾಡ್ಕೋಬೋದು? ಸೊ ಕೆಲವೊಂದು ಉಪ್ಪಾಗ್ಲಿ, ಅರಿಶಿನ ಆಗ್ಲಿ ಅಂಥದ್ದೆಲ್ಲ ಹಾಕ್ಬಿಟ್ಟು ಸ್ಟೀಮ್ ತಗೊಳ್ಳೋ ಅಂಥದ್ದು, ಸಾಂಬಾರ್ ಬಳ್ಳಿ ಅಂತ ಸಿಗತ್ತೆ. ಸೊ ಅದ್ರ ಸೊಪ್ಪಿನ ರಸನ ಕುಡಿಯುವಂಥದ್ದು. ಸೊ ಬೇಕಾದಷ್ಟು ಮನೆ ಮದ್ದು ಇರುತ್ತೆ. ಸೊ ಶುಂಠಿ ರಸ, ಪೆಪ್ಪರು ಇದು ಒಳ್ಳೇದು, ಆದ್ರೆ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ತಗೋಬೇಕು. ತುಂಬಾ ಹೀಟ್ ಕೂಡ ಮಾಡ್ಕೋಬಾರ್ದು, ತುಂಬಾ ತಂಪನ್ನು ಮಾಡ್ಕೋಬಾರ್ದು, ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಮತ್ತೆ ಪರ್ಟಿಕ್ಯುಲರ್ ಪ್ರಾಣಾಯಾಮ, ಪ್ರಾಣಶಕ್ತಿ ಜಾಗೃತಿ ಇಂಥದ್ದನ್ನೆಲ್ಲ ಫಾಲೋ ಮಾಡಿದ್ರೆ ತುಂಬಾ ಚೆನ್ನಾಗಿ ವಂಡರ್ಫುಲ್ ಆಗಿ ನೀವು ಯಾವುದೇ ರೀತಿ ಕೆಮಿಕಲ್ ಇಂಟೇಕ್ ಇಲ್ಲದೆ ಸರಿ ಹೋಗ್ತೀರಾ. ಇನ್ನು ಕೆಲವರಿಗೆ ತುಂಬಾ ಸೀನ್ ಬರೋದು ಬೆಳಿಗ್ಗೆ ಮುಂಚೆ ಅಲರ್ಜಿ. ಸೊ ಯಾಕೆಂದ್ರೆ ಅವರ ಇಮ್ಯುನಿಟಿ ಕಡಿಮೆ ಇರುತ್ತೆ. ಇಲ್ಲಿ ಇಮ್ಯೂನ್ ಸಿಸ್ಟಮ್ ಅನ್ನ ಚೆನ್ನಾಗಿ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಅದಕ್ಕೆ ಕೆಲವೊಂದು ಮುದ್ರಾಗಳ ಸಮೇತ ಕೆಲವೊಂದು ಪ್ರಾಣಾಯಾಮ ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಸರಿ ಹೋಗುತ್ತೆ. ಸೊ ಅದರಲ್ಲಿ ಅಗ್ನಿ ಮುದ್ರ ಇದನ್ನ ಸ್ವಲ್ಪ ಹೆಚ್ಚು ಫಾಲೋ ಮಾಡಿ. ಯಾಕೆಂದ್ರೆ ಈ ಥಂಡಿ ಒಂದು ಏನಿರುತ್ತೆ ಅಂತ ಒಂದು ಟೈಮಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಉಷ್ಣತೆನ ಹೆಚ್ಚು ಮಾಡ್ಕೊಳ್ಳೋ ಅಂತ ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ವೈಟಲೈಸಿಂಗ್ ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಆಹಾರ ಸೇವನೆಯಲ್ಲಿ ಆಗಿರ್ಬೋದು. ಸೊ ಇದನ್ನೆಲ್ಲ ಫಾಲೋ ಮಾಡಿ, ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಮತ್ತೆ ನೀವು ಕೂಲಾಗಿರ್ಬೇಕು. ಸೊ ಬಾಡಿನ ಹೀಟಾಗಿ ಇಟ್ಕೋಬೇಕು, ಮೈಂಡ್ ಕೂಲಾಗಿರ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಸೊ ಕಣ್ಣು ಮುಚ್ಚಿ ಕೂತ್ಕೊಂಡು ನಿಮ್ಮನ್ನು ನೀವು ಅವಲೋಕನ ಮಾಡ್ಕೋಬೇಕು. ಒಂದು 5 ನಿಮಿಷ 10 ನಿಮಿಷ ಸೈಲೆಂಟಾಗಿ ಕೂತ್ಕೊಂಡು ನಿಮ್ಮ ಉಸಿರಾಟದ ಕಡೆನೋ ಅಥವಾ ಯಾವ್ದ್ರ ಕಡೆನೋ ಗಮನ ಬೇಡ, ಆ ಥರ ಕಣ್ಮುಚ್ಚಿ ಕೂತಾಗ ಕೂಡ ತುಂಬಾ ಜನಕ್ಕೆ ಈ ವೀಸಿಂಗ್ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ.